ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ತಾವೆಲ್ಲ ಗಮನಿಸಿರೋ ಹಾಗೆ ಇತ್ತೀಚಿನ ವರ್ಷಗಳಲ್ಲಿ ಪದ್ಮ ಪ್ರಶಸ್ತಿಯ ಪಟ್ಟಿಯಲ್ಲಿ ಅಚ್ಚರಿಯ ಹೆಸರುಗಳು ಕಂಡು ಬರ್ತಾ ಇದ್ದಾವೆ. ಎಲ್ಲರೂ ಅಸಾಧಾರಣ ಸಾಧಕರು, ಎಲ್ಲರೂ ಅಸಾಧಾರಣ ಸಾಹಸಿಗಳು, ಆದರೆ ಅವ್ರ ಹೆಸರು ನಮಗೆ ಗೊತ್ತೇ ಇರಲ್ಲ. ಕಳೆದ ಬಾರಿಯ ಪಟ್ಟಿಯಲ್ಲಿ ಅಂಥದ್ದೊಂದು ಹೆಸರು ಕಾಣಿಸ್ಕೊಂಡಿತ್ತು, ಲೆಫ್ಟಿನೆಂಟ್ ಕರ್ನಲ್ ಸಾಜಿದ್ ಅಲಿ ಜಹೀರ್ ಅಂತ ಹೇಳಿ. ಈತ ಪಾಕಿಸ್ತಾನಿ ಸೈನ್ಯದ ಸೈನ್ಯಾಧಿಕಾರಿ. ಅರೆ, ಪಾಕಿಸ್ತಾನಿ ಸೈನ್ಯಾಧಿಕಾರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಕೊಡೋದು ಅಂತ ಹೇಳಿ ಅನೇಕರು ಆಶ್ಚರ್ಯಪಟ್ಟರು. ಯಾರು ಈ ಸಾಜಿದ್ ಅಂತ ಹುಡುಕ್ತಾ ಹೋದಾಗ ಒಂದು ರೋಚಕವಾದ ಕತೆ ಅನಾವರಣಗೊಳ್ಳುತ್ತೆ. ಅದು 1971ರ ಸಮಯ. ಪಾಕಿಸ್ತಾನದಲ್ಲಿ ಒಬ್ಬ 20 ವರ್ಷದ ಯುವಕ, ತುಂಬ ಬುದ್ಧಿವಂತ, ಮನೆಯಲ್ಲಿ ತುಂಬ ಬಡತನ, ಹಾಗಾಗಿ ಆತ ಪಾಕಿಸ್ತಾನಿ ಸೈನ್ಯಕ್ಕೆ ಸೇರ್ತಾನೆ. ದೊಡ್ಡ ಕನಸುಗಳನ್ನು ಕಟ್ಕೊಂಡಿರ್ತಾನೆ, ತಾನೊಬ್ಬ ದೊಡ್ಡ ಸೈನ್ಯಾಧಿಕಾರಿ ಆಗಬೇಕು ಅಂತ ಹೇಳಿ. ಸೈನ್ಯದಲ್ಲಿ ಆತನಿಗೆ ಕಠಿಣವಾದ ಟ್ರೈನಿಂಗ್ ಕೊಡಲಾಗುತ್ತೆ. ಪಾಕಿಸ್ತಾನದ ಎಲೈಟ್ ಬ್ರಿಗೇಡ್ ಒಂದಕ್ಕೆ ಜಾಯಿನ್ ಆಗ್ತಾನೆ. ಅದೇ ಸಮಯಕ್ಕೆ ಪಶ್ಚಿಮ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಸೈನ್ಯ ತನ್ನದೇ ಜನಗಳ ಮೇಲೆ ಇನ್ನಿಲ್ಲದ ದೌರ್ಜನ್ಯ ಮಾಡ್ತಾ ಇರುತ್ತೆ. ಕೊಲೆ, ಸುಲಿಗೆ, ಅತ್ಯಾಚಾರ, ದೊಂಬಿ. There was a genocide in Pakistan. Bangabandhu Mujibur Rahman ಅಲ್ಲಿನ ಜನರಿಗೆ ಹೋರಾಟದ ಕರೆಯನ್ನು ಕೊಟ್ಟಿರ್ತಾರೆ, ಸೈನ್ಯದ ವಿರುದ್ಧ ಹೋರಾಡಿ ಅಂತ ಹೇಳಿರ್ತಾರೆ. ಭಾರತೀಯ ಸೈನ್ಯ ಕೂಡ ಮುಕ್ತಿಬಾಹಿನಿಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ತನ್ನದೇ ಸೈನ್ಯದ ಅಟ್ಟಹಾಸವನ್ನ, ತನ್ನದೇ ಸೈನಿಕರ ಮೇಲೆ ನಡೆಸ್ತಾ ಇರುವಂತಹ ದೌರ್ಜನ್ಯವನ್ನ ನೋಡಿ ಸಾಜಿದ್ಗೆ ಅಸಹ್ಯ ಬಂದ್ಬಿಡುತ್ತೆ. ಕೂಡಲೇ ಆತ ಭಾರತೀಯ ಸೈನ್ಯವನ್ನ ಸೇರಬೇಕು ಅಂತ ನಿರ್ಧಾರ ಮಾಡ್ತಾನೆ. ಹಾಗೆ ನಿರ್ಧಾರ ಮಾಡಿದ ನಂತರ ಪಾಕಿಸ್ತಾನವನ್ನ ತೊರಿಬೇಕು ಅಂತ ಯೋಚನೆ ಮಾಡ್ತಾನೆ. ಅದಕ್ಕಿಂತ ಮುಂಚೆ ಜಮ್ಮು ಮತ್ತು ಶಕರ್ಗಢ್ ಸೆಕ್ಟರ್ನಲ್ಲಿ ಅತ್ಯಂತ ರಹಸ್ಯವಾದ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಶುರು ಮಾಡ್ತಾನೆ. ಆಂಟಿ ಟ್ಯಾಂಕರ್ ಪೊಸಿಷನ್ಸ್ಗಳು ಎಲ್ಲೆಲ್ಲಿದೆ, ಮೈನ್ ಫೀಲ್ಡ್ಸ್ಗಳು ಎಲ್ಲಿದೆ, ಆರ್ಟಿಲರಿ ಪೊಸಿಷನ್ಸ್ಗಳು ಯಾವುದು, ಹೆಲಿಪ್ಯಾಡ್ಗಳು ಎಲ್ಲೆಲ್ಲಿದೆ, ಆರ್ಮ್ಸ್ ಅಂಡ್ ಅಮ್ಯುನಿಷನ್ ಡಂಪ್ಸ್ಗಳು, oil and petrol and lubricant ಡಂಪ್ಸ್ಗಳು ಮತ್ತು ಪಾಕಿಸ್ತಾನಿ ಸೈನ್ಯದ ಕಮಾಂಡ್ ಪೋಸ್ಟ್ಗಳು ಎಲ್ಲಿದೆ, ಇದೆಲ್ಲವನ್ನ ಮ್ಯಾಪ್ನಲ್ಲಿ ಗುರುತು ಮಾಡ್ಕೊಳ್ತಾನೆ. He was extraordinary in map reading and night navigation. ಎಲ್ಲವನ್ನ ಒಂದು ಚೀಟಿಯಲ್ಲಿ ಗುರುತು ಮಾಡಿಕೊಂಡು ಅದನ್ನ ತನ್ನ ಬೂಟಿನ ಅಡಿಯಲ್ಲಿ ಇಟ್ಕೊಂಡು ಪಾಕಿಸ್ತಾನದ ಗಡಿಯನ್ನ ದಾಟ್ತಾನೆ. ಆತ ಹಾಗೆ ಗಡಿಯನ್ನು ದಾಟುವಾಗ ಅಲ್ಲಿ ನಿರಂತರವಾದ ಪೆಟ್ರೋಲಿಂಗ್ ಆಗ್ತಾ ಇರುತ್ತೆ, ನಿರಂತರವಾದ ಫೈರಿಂಗ್ ಆಗ್ತಾ ಇರುತ್ತೆ. ಅದರ ನಡುವೆನೇ ಆತ ಪಾಕಿಸ್ತಾನದ ಗಡಿಯನ್ನು ದಾಟ್ತಾನೆ. ಇಡೀ ದಿನ ನಾಲೆಯೊಂದರಲ್ಲಿ ಅಡಗಿ ಕುಳಿತುಕೊಂಡಿರ್ತಾನೆ. ಅನಂತರ ಬೆಟ್ಟ ಗುಡ್ಡಗಳನ್ನು ಏರಿ ಸಾಂಬಾ ಸೆಕ್ಟರ್ನಲ್ಲಿ CRPFಗೆ ಶರಣಾಗ್ತಾನೆ. ಕೂಡಲೇ ಆತನನ್ನ ಸೈನ್ಯಕ್ಕೆ ಹ್ಯಾಂಡ್ ಓವರ್ ಮಾಡಲಾಗುತ್ತೆ. ಸೈನ್ಯ ಸ್ವಲ್ಪ ಇವನ ಬಗ್ಗೆ ಡೌಟ್ ಮಾಡುತ್ತೆ, ಈತ ಪಾಕಿಸ್ತಾನದ ಸ್ಪೈ ಏನಾರು ಇರ್ಬೋದಾ ಅಂತ ಹೇಳಿ. ನಿರಂತರವಾದ ಡ್ರಿಲ್ಲಿಂಗ್ ಆಗುತ್ತೆ. ಆತನನ್ನ ದೆಹಲಿಗೆ ಕರ್ಕೊಂಡು ಹೋಗುತ್ತೆ, ಮತ್ತೆ ಪಠಾನ್ಕೋಟ್ಗೆ ಕರ್ಕೊಂಡು ಹೋಗುತ್ತೆ ಸೈನ್ಯ. ಥರೋ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಈತ ನಮ್ಮ ಉಪಯೋಗಕ್ಕೆ ಬರ್ತಾನೆ ಅನ್ನೋದನ್ನು ಖಚಿತ ಮಾಡಿಕೊಂಡು ಆತನನ್ನ ಪಶ್ಚಿಮ ಪಾಕಿಸ್ತಾನದಲ್ಲಿ ಮುಕ್ತಿ ಬಾಹಿನಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿ ಅಲ್ಲಿ ಆತನನ್ನ ಡೆಪ್ಲಾಯ್ ಮಾಡುತ್ತೆ. ಅಲ್ಲಿ ಆತ ತುಂಬ ಒಳ್ಳೆ ಕೆಲಸ ಮಾಡ್ತಾನೆ. ಇತ್ತ ಸಾಜಿದ್ ಏನು ಮಾಹಿತಿ ಕೊಟ್ಟಿರ್ತಾನೆ ಅದನ್ನು ಆಧರಿಸಿ ಭಾರತೀಯ ಸೈನ್ಯ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಶಕರ್ಗಢ್ ಸೆಕ್ಟರ್ನಲ್ಲಿ ಸೈನ್ಯ ಮೈನ್ ಫೀಲ್ಡ್ಗಳನ್ನು ಸುಲಭವಾಗಿ ಬ್ರೀಚ್ ಮಾಡ್ತಾ ಇರುತ್ತೆ. ಹೆಲಿಪ್ಯಾಡ್ಲಿದ್ದಂತಹ ಹೆಲಿಕಾಪ್ಟರ್ಸ್ಗಳನ್ನು ಏಕಾಏಕಿ ಧ್ವಂಸ ಮಾಡ್ತಾ ಇರುತ್ತೆ. ಶಸ್ತ್ರಾಗಾರಗಳನ್ನು ಧ್ವಂಸ ಮಾಡ್ತಾ ಇರುತ್ತೆ. ಭಾರತೀಯ ವಾಯುಪಡೆಯ ಫೈಟರ್ ಜೆಟ್ಸ್ಗಳು ಪ್ರಿಸೈಸ್ ಬಾಂಬಿಂಗ್ ಮಾಡಿ ಇದೆಲ್ಲವನ್ನ ಧ್ವಂಸ ಮಾಡ್ತಾ ಇರುತ್ತೆ. ಅದರ ಪರಿಣಾಮ ಶಕರ್ಗಢ್ ಪ್ರಾಂತ್ಯದಲ್ಲಿ ಭಾರತೀಯ ಸೈನ್ಯ 56 ಮೈಲಿ ಪಾಕಿಸ್ತಾನದ ಒಳಕ್ಕೆ ನುಗ್ಗಿಬಿಡುತ್ತೆ. ಪಾಕಿಸ್ತಾನದ ಸ್ಟ್ರಾಟಜಿಕ್ ಟೌನ್ಸ್ಗಳಾದಂತಹ ಜಫರ್ವಾಲನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಬಿಡುತ್ತೆ. ಆ ಹಂತದಲ್ಲಿ ಪಾಕಿಸ್ತಾನಕ್ಕೆ ಗಾಬರಿ ಆಗ್ಬಿಡುತ್ತೆ. ಹೇಗೆ ಭಾರತೀಯ ಸೈನ್ಯ, ಭಾರತೀಯ ವಾಯುಪಡೆ, ಭಾರತೀಯ ಜೆಟ್ಸ್ಗಳು ಇಷ್ಟು ನಿಖರವಾಗಿ ನಮ್ಮ ಮಿಲಿಟರಿ ಇನ್ಸ್ಟಲೇಷನ್ಸ್ ಮೇಲೆ ದಾಳಿ ಮಾಡ್ತಾ ಇದ್ದಾವೆ, ಹೇಗೆ ಧ್ವಂಸ ಮಾಡ್ತಾ ಇದ್ದಾವೆ ಅಂತ ಹೇಳಿ ಗಾಬರಿ ಆಗ್ಬಿಡುತ್ತೆ. ಪಾಕಿಸ್ತಾನಿ ಸೈನ್ಯ ಯಾಕೆ ಹೀಗೆ ನಾವು ಸೋಲ್ತಾ ಇದ್ದೀವಿ, ಭಾರತೀಯ ಸೈನ್ಯ ಹೇಗೆ ಪ್ರಿಸೈಸ್ ಬಾಂಬಿಂಗ್ನ ಮಾಡ್ತಾ ಇದೆ ಅಂತ ಹೇಳಿ ಒಂದು ಇನ್ವೆಸ್ಟಿಗೇಷನ್ ಮಾಡುತ್ತೆ. ಆ ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ ಅದಕ್ಕೆ ಕಾರಣ ಸಾಜಿದ್ ಅಂತ ಹೇಳಿ. ಕೂಡಲೇ ಆತನ ಮೇಲೆ ಕೋರ್ಟ್ ಮಾರ್ಷಲ್ ಆರ್ಡರ್ನ ಕೊಡಲಾಗುತ್ತೆ, ಡೆತ್ ಸೆಂಟೆನ್ಸ್ನ ಕೊಡಲಾಗುತ್ತೆ. ಅನೇಕ ಬಾರಿ ಆತನನ್ನು ಜೀವಂತವಾಗಿ ಹಿಡಿಯುವ ಪ್ರಯತ್ನ ಮಾಡುತ್ತೆ, ಆದರೆ ಅದರಲ್ಲಿ ಸಕ್ಸಸ್ ಆಗೋದಿಲ್ಲ. ಕೊನೆಗೆ ಪಾಕಿಸ್ತಾನಿ ಸೈನ್ಯ ಹೀನಾಯವಾಗಿ ಸೋಲುತ್ತೆ, ಬಾಂಗ್ಲಾದೇಶದ ಉದಯವಾಗುತ್ತೆ. ಆ ಇಡೀ ಯುದ್ಧದಲ್ಲಿ ಸಾಜಿದ್ ಅದೆಷ್ಟೋ ಭಾರತೀಯ ಸೈನಿಕರು ಮತ್ತು ಪಾಕಿಸ್ತಾನಿ ಸೈನಿಕರ ಶವಗಳನ್ನು ಕೈಯಾರೆ ಎತ್ಕೊಂಡು ಬರ್ತಾರೆ. ಯುದ್ಧದ ನಂತರ ಸಾಜಿದ್ ಬಾಂಗ್ಲಾ ಪ್ರಧಾನಿಗಳಿಗೆ ಅಡ್ವೈಸರ್ ಆಗ್ತಾರೆ. ಆಗ ಬಾಂಗ್ಲಾ ಯುದ್ಧದಲ್ಲಿ ಹೋರಾಡಿದಂತಹ ಬಾಂಗ್ಲಾದೇಶಿಯರಿಗೆ ಮತ್ತು ಭಾರತೀಯ ಸೈನಿಕರಿಗೆ ಸನ್ಮಾನವನ್ನು ಮಾಡ್ತಾರೆ. ಹುತಾತ್ಮ ಸೈನಿಕರಿಗೆ, ಅವರ ಕುಟುಂಬಗಳಿಗೆ, ಭಾರತೀಯ ಸೈನ್ಯದ ಹುತಾತ್ಮ ಕುಟುಂಬಗಳಿಗೆ ಅವರು ಸನ್ಮಾನ ಮಾಡ್ತಾರೆ, ಗೌರವ ಸಲ್ಲಿಸ್ತಾರೆ. ಇದೇ ಕಾರಣಕ್ಕೆ ಸಾಜಿದ್ಗೆ ಭಾರತ ಸರ್ಕಾರ ಪದ್ಮಶ್ರೀಯನ್ನು ಕೊಟ್ಟು ಗೌರವಿಸುತ್ತೆ. ಈಗ ಹೇಳಿ, ಇಂತಹ ಅಪ್ರತಿಮ ಸಾಹಸಿಗಳಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡುತ್ತಲ್ಲ, ಅದೆಲ್ಲವೂ ನಮಗೆ ಗೌರವ ಅಲ್ವಾ? ನಾವು ಹೆಮ್ಮೆ ಪಡುವಂತಹ ವಿಚಾರ ಅಲ್ವಾ? ಪ್ರಿಯ ವೀಕ್ಷಕರೇ, ನಮ್ಮ ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.